ಹಾಸನದ ಧ್ಯಾನಧಾಮವೆನಿಸಿದ ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರುವಂಥ ಶ್ರೀ ಜವೆನಡಿ ಮಠ ಇವತ್ತು ಒಂದು ಇದೆ ಇವತ್ತು ಈ ಮಠದ ಹತ್ತಿರವಿರುವಂತಲೇ ಪಕ್ಕದಲ್ಲಿದ್ದಂತಹ ಬನ್ನಿ ಮರ ಸುಮಾರು ಇದೂ ಸಹ ಒಂದು ಇನ್ನೂರು ಮುನ್ನೂರು ವರ್ಷದ ಮರ ಇರಬಹುದು ಇವತ್ತು ಆಸನದಲ್ಲಿ ಬಿದ್ದಂತಹ ಮಳೆಯಲ್ಲಿ ರಾತ್ರಿ ಎಂಟು ಗಂಟೆಯಲ್ಲಿ ಮಠದ ಮೇಲೆ ಮರ ಬಿದ್ದಿದೆ ಮಠವು ಸಹ ಡ್ಯಾಮೇಜ್ ಆಗಿದೆ ಈ ಮಠವನ್ನು ಅಭಿವೃದ್ಧಿ ಮಾಡಿಸಬೇಕು ಜೀವ ಪುನರ್ ದೇವಸ್ಥಾನವನ್ನು ಕಟ್ಟಬೇಕಾಗಿದೆ ಹಾಗಾಗಿ ಎಲ್ಲರ ಭಕ್ತರುಗಳ ಒಂದು ಸಹಕಾರ ಬೇಕಾಗಿದೆ ಮತ್ತು ಇವತ್ತು ಮಳೆಯಿಂದ ಹಾನಿಯಾಗಿರುವ ಈ ಮಠಕ್ಕೆ ಹಾಸನದ ಜಿಲ್ಲಾಡಳಿತ ಮತ್ತು ಸರ್ಕಾರ ಇದಕ್ಕೆ ಒಂದು ಪರಿಹಾರವನ್ನು ಘೋಷಣೆ ಮಾಡಬೇಕು ತಾಲೂಕಿನ ಆಡಳಿತಾಧಿಕಾರಿಗಳು ಜಿಲ್ಲಾ ಜಿಲ್ಲಾ ಆಡಳಿತಾಧಿಕಾರಿಗಳು ಇದ್ದ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಮಠದ ಪರವಾಗಿ ನಾನು ಕೇಳ್ತೇನೆ ಮಠದ ಹಿತರಕ್ಷಣಾ ಸಮಿತಿಯ ಸಹಕಾರ್ಯದರ್ಶಿಯಾಗಿದ್ದೇನೆ ಕಟ್ಟಾಯ ಶಿವಕುಮಾರ್ ಮಠ ಮಠ ಈ ಮಳೆ ಈ ಒಂದು ಈ ಗಡಿ ಮಳೆ ಇಳಿದಿರುವ ಹಿನ್ನೆಲೆಯಲ್ಲಿ ಮಠದ ಮೇಲೆ ಮರ ಬಹಳ ತೂಕದ ಮರ ಬಿದ್ದಿರೋದ್ರಿಂದ ಅಲ್ಲಿರುವಂಥ ಕಲ್ಲಿ ಒಳಗೆ ಕಲ್ಲಿನ ಕಂಬಗಳು ಎಲ್ಲವೂ ಸ್ವಲ್ಪ ಶೇಕ್ ಆಗಿದೆ ಮತ್ತು ಮಠ ಈಗ ಒಳಗಡೆ ನೀರು ಸಹ ಮಠದೊಳಗೆ ನೀರು ಸೋರ್ತಾ ಇದೆ ಇದನ್ನು ಅಭಿವೃದ್ಧಿ ಪುನಃ ಅಭಿವೃದ್ಧಿಯನ್ನು ಕೊಡಿಸಬೇಕಾಗಿದೆ ಈಗ ದೇವಸ್ಥಾನದೊಳಗೆ ಹೋಗ್ ಇಲ್ಲ ಇವತ್ತಿನ ನಮ್ಮ ಅರ್ಚಕರು ಹೊರಗಡೆನೆ ಸಹ ಪೂಜೆ ಮಾಡಿದ್ದಾರೆ ಇಂಥ ಒಂದು ಈ ಮಳೆ ಗಾಳಿಯಿಂದ ಈ ಒಂದು ಪರಿಸ್ಥಿತಿ ಇದೆ ಇದನ್ನು ಸೂಕ್ತಲೇ ಜಿಲ್ಲಾಡಳಿತ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ